ಪ್ರತಿಯೊಬ್ಬರ ಕ್ಯಾರೆಕ್ಟರೈಸೇಷನ್ ಮಾಡುವ, ಪ್ರತಿಯೊಂದು ಸಾವಿರಾರು ಅತ್ಯಾಚಾರದ ಬಗ್ಗೆ ಮಾತಾಡುವ, ಸಾವಿರಾರು ಕೊಲೆಯ ಬಗ್ಗೆ ನಾನೇ ಲೈಟ್ ಹಿಡಿದಿದ್ದೇನೆ ಅಂತ ಮಾತಾಡ್ತಾನಲ್ಲ, ಇವರ ಹತ್ರ ಏನ್ ಸಾಕ್ಷಿ ಇದೆ ಹೇಳಿ? ಇವರ ತಂದ ಸಾಕ್ಷಿಗಳೆಲ್ಲ ಎಂತ ಸಾಕ್ಷಿಗಳು, ಎಂತ ಸಾಕ್ಷಿಗಳು, ಎಲ್ಲ ಫೇಕ್ ಸಾಕ್ಷಿಗಳು ಅನ್ನೋದು ಈಗ ಪ್ರೂವ್ ಆಗ್ತಾ ಇದೆ. ಒಂದೊಂದಾಗಿ ನಿಮ್ಮ ಎದುರಿಡ್ತೇನೆ ಇವತ್ತು. ಯಾರ್ಯಾರ ಬಣ್ಣ ಹೇಗೆ ಹೇಗೆ ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ. ಎಲ್ಲ ಮಾಧ್ಯಮಗಳು ಅತ್ಯಂತ ಜವಾಬ್ದಾರಿಯುತವಾಗಿ ಸನಾತನ ಧರ್ಮದ ಪರವಾಗಿ, ಶ್ರದ್ಧಾ ಕೇಂದ್ರದ ಪರವಾಗಿ, ನ್ಯಾಯದ ಪರವಾಗಿ ಮಾತಾಡ್ತಾ ಇವೆ. ಇನ್ನು ತಿಮರೋಡಿಯವರು ಯಾರು ಅನ್ನೋದ್ರ ಬಗ್ಗೆ ಮುಂಬೈಯಿಂದ ಧರ್ಮಸ್ಥಳದವರೆಗೆ ಪ್ರತಿ ಒಂದು ಕಿಲೋಮೀಟರ್ಗೂ ಸಾಕ್ಷ್ಯಗಳು ಸಿಗ್ತವೆ. ಈ ಹೋರಾಟ ನೈಜ ಹೋರಾಟವೇ? ಜಸ್ಟಿಸ್ ಫಾರ್ ಸೌಜನ್ಯವೇ? ಹೇಳಿ, ಏನಾಗ್ತಾ ಇದೆ? ಇಲ್ಲಿ ಸೌಂಡ್ ಆದ್ರೆ ಅಲ್ ಜಜೀರಾ ಯಾಕೆ ಮಾತಾಡ್ತದೆ? ಇಲ್ಲಿ ಸೌಂಡ್ ಆದ್ರೆ ಅಮೆರಿಕದ ಪತ್ರಿಕೆಗಳು ಯಾಕೆ ಮಾತಾಡ್ತವೆ? ಇಲ್ಲಿ ಸೌಂಡ್ ಆದ್ರೆ ಯಾಕೆ ಪಾಕಿಸ್ತಾನದ ಮಾಧ್ಯಮಗಳು ಮಾತಾಡ್ತವೆ? ಯಾಕೆ ಚೈನಾದಲ್ಲಿ ದೊಡ್ಡ ದೊಡ್ಡ ಹೆಡ್ಡಿಂಗ್ಗಳು ಬರ್ತವೆ? ಉತ್ತರಿಸಿ. ನಿಮ್ಮ ಜಾಲ ಯಾವ ಮಟ್ಟದಲ್ಲಿದೆ ಅನ್ನೋದು ಎಲ್ಲರಿಗೂ ಅರ್ಥ ಆಗ್ತಾ ಇದೆ, ನೆನಪಿಡಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಸಮೀರ್ನ ಹತ್ರ ಏನ್ ಸಾಕ್ಷಿ ಇದೆ? ನಾವು ಮುಟ್ಟಾಳ್ರು ಹಿಂದೂಗಳು, ನಾವು ಇಲ್ಲಿವರೆಗೆ ಸುಮ್ಮನೆ ಕೂತಿದ್ದೆವು. ಮಗ್ಗಲಿಗೆ ರಕ್ತ ಹರಿಯವಲ್ಲಿವರೆಗೂ ನಾವು ಬಾಯಿ ಮುಚ್ಕೊಂಡು ಕೂತಿದ್ದೆವು. ಇವನ AI ವಿಡಿಯೋನೇ ಗಗನಚುಂಬಿಯಾಗಿ ಕೋಟ್ಯಾಂತರ ಜನ ನೋಡುವಲ್ಲಿವರೆಗೆ ನಾವು ಮಜಾ ತಕೊಂಡು ಕೂತ್ಕೊಳ್ಳೆವು. ನಮಗೆ ನಮ್ಮ ಮೆಟ್ಟಲ್ ಹೊಡ್ಕೋಬೇಕು ನಾವು. ನಮ್ಮ ಮೌನ ನಮ್ಮ ದೌರ್ಬಲ್ಯ ಆಯಿತು. ಒಬ್ಬೊಬ್ಬ ಎಡಚರು ಅಲ್ಲಿ ಪೋಸ್ಟ್ ಹಾಕುವುದನ್ನು ನೋಡಿ, ಯಾವ್ಯಾವ ರೀತಿ ಹರ್ಷ ಕುಗ್ವೆ ಅಂತ ಒಬ್ರು ಏನೇನು ಬರ್ಕೊಳ್ತಾ ಇದ್ದಾರೆ ಅಂತ ನೋಡಿ. ಇದರ ಹಿಂದೆ ಎಡಚರರು, ಮಾವೋವಾದಿಗಳು, ಜೆಹಾದಿಗಳು, SDPIನಂಥ ಸಂಘಟನೆಗಳು, ಅರ್ಬನ್ ನಕ್ಸಲರು, ಬುದ್ಧಿಜೀವಿಗಳು, ಇವರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ದೊಡ್ಡ ಗ್ಯಾಂಗು ಬೆಂಬಲ ಮಾಡ್ತಾ ಇದೆ. ಚೈನಾದಿಂದ ಫಂಡಿಂಗು, ಜಾರ್ಜ್ ಸೊರೋಸಿಂದ ಫಂಡಿಂಗು, ಪಾಕಿಸ್ತಾನ ಮತ್ತು ಬಾಂಗ್ಲಾ, ಅಲ್ ಜಜೀರಾದಂಥದ್ದು ಎಲ್ಲ ಮೀಡಿಯಾಗಳು ಇವತ್ತು ಚೈನಾದಲ್ಲಿ ಹಾಕುವ ಹೆಡ್ಡಿಂಗ್ಗಳನ್ನು ನೋಡಬೇಕು. ಇದೆಲ್ಲ ಏನು ಸೂಚಿಸ್ತದೆ? ಹಾಗಾಗಿ ಈ ಸಮೀರ ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಮತ್ತು ಅಲ್ಲಿಯ ವ್ಯಕ್ತಿಗಳ ಮೇಲೆ ಬಳಸುವ ಶಬ್ದಗಳನ್ನು, ಆ ವಿಡಿಯೋಗಳನ್ನು ನೋಡಬೇಕು ನೀವು. ಸಾವಿರಾರು ರೇಪ್ ಕೇಸ್ಗಳು, ಸಾವಿರಾರು ಕೊಲೆಗಳು, ಹೀಗೆ ಸಾವಿರಾರು ಕೊಲೆಗಳು, ಸಾವಿರಾರು ರೇಪ್ಗಳು. ವೀರೇಂದ್ರ ಜೈನ್ ಮಾಡಿದ್ದನ್ನು ನೋಡಿದ್ರೆ ರಕ್ತ ಕುದೀತದೆ. ಈ ಒಂದು ವಿಡಿಯೋ ಸಾಕು ಕಾನೂನಾತ್ಮಕವಾಗಿ ಇವನನ್ನು ಬಂಧಿಸಲಿಕ್ಕೆ. ಆದರೆ ಇಷ್ಟು ಸಮಯ ಆಯಿತು. ಅಜ್ಮೀರ್ದಲ್ಲಾದಂಥ ಪ್ರಕರಣವನ್ನು ಯಕಶ್ಚಿತ ಅಂತಾನೆ, ಪಹಲ್ಗಾಮ ಪ್ರಕರಣವನ್ನು ಒಂದೆರಡು ನಿಮಿಷದಲ್ಲಿ ಮುಗಿಸ್ಬಿಡ್ತಾನೆ. ಅದೇ ನಮ್ಮ ಈ ಶ್ರದ್ಧಾ ಕೇಂದ್ರದ ಬಗ್ಗೆ ಗಂಟೆಗಟ್ಟಲೆ ವಿಡಿಯೋ, ಹೆಣ್ಣು ಮಕ್ಕಳ ಮೇಲೆ ಅಂತ ನನಗೂ ಕೇಳ್ತಿರಲ್ಲ, ನಿಮ್ಗೆ ಹೆಣ್ಮಕ್ಳಿಲ್ವಾ ಅಂತ, ತಂದೆ ತಾಯಿ ಇಲ್ಲ ಅಂತ ಕೇಳ್ತಿರಲ್ಲ, ಅಂತ ಹೆಣ್ಣು ಮಕ್ಕಳ ಬಗ್ಗೆ, ಸ್ತ್ರೀ ಕುಲದ ಬಗ್ಗೆ, ಮಹಿಳಾ ಸಮುದಾಯದ ಬಗ್ಗೆ ಅಂತ ಕಾಳಜಿ ಇದ್ರೆ ನೇಹನ ಬಗ್ಗೆ ಮಾತಾಡಿ, ಅಂಜಲಿಯ ಬಗ್ಗೆ ಮಾತಾಡಿ. ಇದೇ ಉತ್ತರ ಕರ್ನಾಟಕದ ಸೋ ಕಾಲ್ಡ್ ಈಗ ಜಸ್ಟಿಸ್ ಫಾರ್ ಸೌಜನ್ಯ ಹೋರಾಟದ ನಾಯಕ ಮಟ್ಟಣ್ಣನವರ ಪಕ್ಕದ ಊರಲ್ಲಿ ನಡೆದ ಘಟನೆ ಇದು. ಇಲ್ಲಿ ಅತ್ಯಾಚಾರಿಗಳು, ಕೊಲೆಗಡಕರು ಯಾರು ಅಂತಂದ್ರೆ ಅವರು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರು, ಇದೇ ಸಮೀರ್ನ ಸಂಬಂಧಿಗಳು, ಸಮೀರ್ನ ಸಮುದಾಯದವರು. ಆದ್ರಿಂದಲೇ ಅವನಿಗೆ ಅದು ಕಣ್ಣಿಗೆ ಕಾಣುವುದಿಲ್ಲ. ಇಂಥ ಪ್ರಶ್ನೆಗಳನ್ನು ಕೇಳಿದಾಗ ನಾವು ಯಾಕೆ ಧರ್ಮಸ್ಥಳದ ಪರವಾಗಿ ಆಗ್ತೇವೆ, ಯಾಕೆ ಸೌಜನ್ಯನ ವಿರುದ್ಧ ಆಗ್ತೇವೆ? ಸೌಜನ್ಯನಿಗೆ ನ್ಯಾಯ ಸಿಗಬೇಕು. ಸೌಜನ್ಯನ ಮೇಲೆ ಅತ್ಯಾಚಾರ ಅನಾಚಾರ ಮಾಡಿ ಕೊಲೆ ಮಾಡಿದವರು 100% ಅಲ್ಲ 1000 ಟೈಮ್ ಶಿಕ್ಷೆಗೊಳಗಾಗಬೇಕು. ಅದರ ಪ್ರಾಮಾಣಿಕ ಹೋರಾಟಕ್ಕೆ ನಾವೆಲ್ಲರೂ ಒಂದಾಗಿದ್ದೇವೆ. ಆದರೆ ಇವತ್ತು ಏನೇ ನೀವು ಮಾತಾಡೋದಿದ್ರು, ಯಾವುದೇ ನ್ಯಾಯ ಬೇಕು, ನ್ಯಾಯದ ಒಂದು ನೆಲೆ ನಮಗೆ ದಕ್ಕಬೇಕು ಅಂತಾದರೆ ಕೊನೆಗೂ ತನಿಖೆ ಆಗಬೇಕು. ತನಿಖೆಯ ಆಧಾರದಲ್ಲಿ ನ್ಯಾಯಾಂಗಕ್ಕೆ ಹೋಗಬೇಕು, ನ್ಯಾಯಾಂಗದಲ್ಲಿ ತೀರ್ಪು ಬರಬೇಕು. ತೀರ್ಪು ಬರಬೇಕು, ನ್ಯಾಯ ಸಿಗಬೇಕು ಅಂತಾದರೆ ಸಾಕ್ಷ್ಯಗಳು ಸಿಗಬೇಕು. ಸಾಕ್ಷ್ಯಗಳನ್ನು ಕೈಯಲ್ಲಿ ಇಟ್ಕೊಂಡು, ಜೇಬಲ್ಲಿ ಇಟ್ಕೊಂಡು, ಮೊಬೈಲಲ್ಲಿ ಇಟ್ಕೊಂಡು ನೀವು ಬೊಂಬಡ ಹೊಡೆಯೋದಲ್ಲ, ಬೊಬ್ಬೆ ಹೊಡೆಯೋದಲ್ಲ, ಹೊಯ್ಕೈ ಮಾಡೋದಲ್ಲ. ಅದನ್ನು ನ್ಯಾಯಾಲಯಕ್ಕೆ ತೆಗೆದುಕೊಂಡು ಕೊಡಬೇಕು. ಅದಕ್ಕೆ ಇಷ್ಟು ವರ್ಷಗಳು ಬೇಕಾ, ದಶಕಗಳ ಕಾಲ? ಹಾಗಾದರೆ ನಿಮ್ಮ ಅಜೆಂಡಾ ಏನು, ನಿಮ್ಮ ಉದ್ದೇಶ ಏನು? ಬೀದಿಯಲ್ಲಿ ಹೋರಾಟ ಮಾಡೋದಾ, ಬೀದಿಯಲ್ಲಿ ಜಗಳ ಮಾಡೋದಾ, ಇಡೀ ಸಮುದಾಯವನ್ನು ಎತ್ತಿ ಕಟ್ಟುವುದಾ, ಅಥವಾ ನಮ್ಮ ಶ್ರದ್ಧಾ ಕೇಂದ್ರವನ್ನ ಸಂಪೂರ್ಣವಾಗಿ ಧ್ವಂಸ ಮಾಡುವುದಾ ಹೇಳಿ? ಇಷ್ಟೆಲ್ಲ ಮಾತಾಡ್ತಿರಲ್ಲ ನೀವು. ಇದೇ ಸೆಂಥಿಲ್, ಜನಾರ್ದನ್ ರೆಡ್ಡಿ ಹೇಳಿದ್ರು ಇದರ ಹಿಂದೆ ಕಿಂಗ್ ಪಿನ್ ಇದ್ದದ್ದು ಸೆಂಥಿಲ್ ಅಂತ. ಯಾಕೆಂತಂದ್ರೆ ಅವರು ದಕ್ಷಿಣ ಕನ್ನಡದ ಇಡೀ ಕಣ ಕಣದ ರಿದಮ್ ಗೊತ್ತಿದೆ ಅವರಿಗೆ. DC ಆಗಿದ್ದವರು, ಎಲ್ಲಿ ಹಿಡಿದ್ರೆ ಎಲ್ಲಿ ಏಳ್ತದೆ, ಎಲ್ಲಿ ಮುಟ್ಟಿದ್ರೆ ಯಾವ ಭಾವನೆ ಕೆರಳುತ್ತದೆ ಅದು ಗೊತ್ತಿದೆ ಅವರಿಗೆ. ಅವ್ರು ಯಾಕೆ ಇದಕ್ಕೆ ಸೇರ್ಕೋಬೇಕು? ಬೇಡ. ಇದೇ ಮೈಸೂರಿನ ಒಡನಾಡಿಯ ಸ್ಟ್ಯಾನ್ಲಿ 2013-14ಕ್ಕೆ ಧರ್ಮಸ್ಥಳದ ಮನೆ ಮನೆಗೆ ಭೇಟಿ ಕೊಟ್ರಲ್ಲ, ವೈ, ಯಾಕೆ? ಅದೇ ಸ್ಟ್ಯಾನ್ಲಿ ಇವತ್ತು ಅವರಿಗೆ ಮುರುಘಾ ಮಠದ ಸ್ವಾಮಿ ಕಚ್ಚೆಹರ್ಕ ಸ್ವಾಮಿ ಪುಟ್ಟ ಪುಟ್ಟ ಮಕ್ಕಳನ್ನು ಬಳಸ್ಕೊಂಡು ಲೈಂಗಿಕ ಅತ್ಯಾಚಾರ ಮಾಡಿದಾಗ ಯಾರೂ ವಿಡಿಯೋ ಮಾಡೋ ಮೊದಲು ನಾವು ಮಾಡಿದ್ದು, ನಮಗೂ ಬೇಕಾದಷ್ಟು ಬೆದರಿಕೆಗಳು ಬಂದು ನಾವು we don't care ಮಾಡಿದೆವು. ಅದನ್ನು ಅವರ ವಿರುದ್ಧವಾಗಿ ಮಾತಾಡಿದೆವು. ಅವರಿಗೆ ನ್ಯಾಯ ಸಿಗಬೇಕು ಅಂತ ನಾವು ಅಹರ್ನಿಶಿ ವಿಡಿಯೋ ಮಾಡಿ ಬಿಟ್ಟೆವು. ಅದರ ಬಗ್ಗೆ ಇರುವ ಕಾಳಜಿ ಬಗ್ಗೆ ಸ್ಟ್ಯಾನ್ಲಿಯನ್ನು ನಾವು ಮೆಚ್ಚಿದ್ದೆವು, ಒಡನಾಡಿಯ ಸ್ಟ್ಯಾನ್ಲಿಯನ್ನ. ಆದರೆ ಇದೇ ಮುರುಘಾಮಠದ ಸ್ವಾಮಿಯ ಅತ್ಯಾಚಾರದ ಬಗ್ಗೆ ಇರುವ ಆಸಕ್ತಿ, ಅದೇ ಅವರ ಕ್ರಿಶ್ಚಿಯನ್ ಸಮುದಾಯದಲ್ಲಿ ಒಬ್ಬ ಫಾದರು ಇದೇ ಕೇರಳದಲ್ಲಿ ಒಬ್ಬ ನರ್ಸ್ ನನ್ನ ಮೇಲೆ ಆ ಮಾಡಿದಂಥ ಅತ್ಯಾಚಾರವನ್ನು ಇಡೀ ಸಮುದಾಯ ಸೇರಿ ರಕ್ಷಿಸಿತು. ಅದರ ಬಗ್ಗೆ ವಿಡಿಯೋ ಮಾಡಿದ್ದೇವೆ, ಅದರ ಬಗ್ಗೆ ನ್ಯೂಸ್ ಆಗಿದೆ. ಕೊನೆಗೆ ಮೈಸೂರಿಗೆ ತಂದು ಅವರನ್ನು ರಿಹ್ಯಾಬಿಲಿಟೇಟ್ ಮಾಡಲಾಯಿತು. ಯಾರನ್ನ? ಇದೇ ಅತ್ಯಾಚಾರಿ ಒಬ್ಬ ಫಾದರನ್ನು ಭಾಳ ಹೈ ಲೆವೆಲಲ್ಲಿ ಅವರನ್ನು ರಕ್ಷಣೆ ಮಾಡಿ ಆ ಹೆಣ್ಮಗಳಿಗೆ ಕೊನೆಗೂ ನ್ಯಾಯ ಸಿಕ್ಕಿಲ್ಲ. ಆವಾಗ ಎಲ್ಲೋಗಿದ್ರು ಈ ಸ್ಟ್ಯಾನ್ಲಿ? ಯಾಕೆ ನಿಮ್ಗೆ ಈ ಆಸಕ್ತಿ? ಕರ್ನಾಟಕದ ಪೊಲೀಸರು ತನಿಖೆ ಮಾಡಬಾರ್ದು, ಕೇರಳದ ಪೊಲೀಸರು ಬರಬೇಕು ಯಾಕೆ? ನಮ್ಮ ಪೊಲೀಸರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ನೆಲೆ ಇದೆ, ಬೆಲೆ ಇದೆ, ಗೌರವ ಇದೆ. ಯಾಕೆ ನಿಮಗೆ ಕೇರಳದವ್ರು ಬರಬೇಕು? ನಿಮ್ಮ ಅಜೆಂಡಾ ಏನು? ನಿಮ್ಮ ಉದ್ದೇಶ ಏನು? ಈ ಹುಟ್ಟು 3 ಸೋಮವಾರ ಆಗದೇ ಇದ್ದಂಥ ಇದೇ ಸಮೀರ್ನಿಗೆ ಧರ್ಮಸ್ಥಳದ ಇಡೀ ಇತಿಹಾಸವನ್ನು ಇಟ್ಟುಕೊಂಡು ಧರ್ಮಸ್ಥಳದ ಶ್ರದ್ಧಾ ಕೇಂದ್ರವೇ ಅದು ಗೌರ್ಮೆಂಟಿಗೆ ಸೇರಬೇಕು ಅನ್ನುವಂಥ ಒಂದು ವಾದದಿಂದ ಹಿಡಿದು ಪ್ರತಿಯೊಬ್ಬರ ಕ್ಯಾರೆಕ್ಟರೈಸೇಷನ್ ಮಾಡುವ, ಪ್ರತಿಯೊಂದು ಸಾವಿರಾರು ಅತ್ಯಾಚಾರದ ಬಗ್ಗೆ ಮಾತಾಡುವ, ಸಾವಿರಾರು ಕೊಲೆಯ ಬಗ್ಗೆ ನಾನೇ ಲೈಟ್ ಹಿಡಿದಿದ್ದೇನೆ ಅಂತ ಮಾತಾಡ್ತಾನಲ್ಲ, ಇವರ ಹತ್ರ ಏನು ಸಾಕ್ಷಿ ಇದೆ ಹೇಳಿ? ಇವರ ತಂದ ಸಾಕ್ಷಿಗಳೆಲ್ಲ ಎಂಥ ಸಾಕ್ಷಿಗಳು? ಎಂಥ ಸಾಕ್ಷಿಗಳು? ಎಲ್ಲ ಫೇಕ್ ಸಾಕ್ಷಿಗಳು ಅನ್ನೋದು ಈಗ ಪ್ರೂವ್ ಆಗ್ತಾ ಇದೆ. ಒಂದೊಂದಾಗಿ ನಿಮ್ಮ ಎದುರಿಡ್ತೇನೆ ಇವತ್ತು. ಯಾರ್ಯಾರ ಬಣ್ಣ ಹೇಗೆ ಹೇಗೆ ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ. ಎಲ್ಲ ಮಾಧ್ಯಮಗಳು ಅತ್ಯಂತ ಜವಾಬ್ದಾರಿಯುತವಾಗಿ ಸನಾತನ ಧರ್ಮದ ಪರವಾಗಿ, ಶ್ರದ್ಧಾ ಕೇಂದ್ರದ ಪರವಾಗಿ, ನ್ಯಾಯದ ಪರವಾಗಿ ಮಾತಾಡ್ತಾ ಇವೆ. ನನಗೆ ತುಂಬ ಜನ ಕೇಳಿದರು, ಈಗ ಸೌಜನ್ಯನಿಗೆ ಏನು ಹೇಳ್ತೀರಿ, ಅಥವಾ ಅದರ ಹಿಂದೆ ಆದಂಥ 4-5 ಅತ್ಯಾಚಾರ ಕೊಲೆ ಪ್ರಕರಣ ಇದೆಯಲ್ಲ ಅದರ ಬಗ್ಗೆ ಏನು ನಿಮ್ಮದು? ನಾನು ಈಗಲೂ ಹೇಳ್ತೇನೆ, ಅದೆಲ್ಲವನ್ನೂ ಸೇರಿಸಿ ಸತ್ಯಶೋಧನೆ ಆಗಬೇಕು, ಆಗತಕ್ಕದ್ದು. ಆದರೆ ಇದೆಲ್ಲದರ ಹಿಂದೆ ವೀರೇಂದ್ರ ಜೈನ್ ಇದ್ದಾರೆ, ಸುರೇಂದ್ರ ಜೈನ್ ಇದ್ದಾರೆ, ಹರ್ಷೇಂದ್ರ ಜೈನ್ ಇದ್ದಾರೆ, ಅವ್ರ ಕುಟುಂಬ ಇದೆ. ಈ ರೀತಿಯ ಆರೋಪವನ್ನು ಮಾಡುವ ನಿಮ್ಮಲ್ಲಿ ಯಾವ ಸಾಕ್ಷ್ಯಗಳಿದೆ? ನಮ್ಮಲ್ಲಿ ಸಾಕ್ಷ್ಯಗಳಿಲ್ಲ. ನೀವು ಸಾಕ್ಷ್ಯವನ್ನು ತಂದು ಕೊಟ್ಟರೆ ಇವತ್ತು ಈ ಕ್ಷಣದಲ್ಲಿ ಅವರ ವಿರುದ್ಧ ನಾವು ಬಂಡೇಳದೆ ಇದ್ದರೆ, ಮಾತಾಡದೇ ಇದ್ದರೆ ನೀವು ನಮ್ಮ ನಾಲಿಗೆಯನ್ನು ಕತ್ತರಿಸಿ. ಪತ್ರಿಕೋದ್ಯಮಕ್ಕೆ ಅವತ್ತೇ ಬೆನ್ನಾಕಿ ನಡೀತೇನೆ ನಾನು. ಒಂದೇ ಒಂದು ಸಾಕ್ಷ್ಯವನ್ನು ಕೊಡಿ. ಈ ಪ್ರಕರಣದಲ್ಲಿ CBI ತನಿಖೆ ಆಗಿದೆ, ನ್ಯಾಯಾಂಗ ತನಿಖೆ ಆಗಿದೆ. ಸ್ವತಃ ಅವರೆಲ್ಲರೂ ನೀವು ಯಾರು ಆರೋಪಿಗಳು ಅಂತ ಹೇಳ್ತೀರೋ ಮಂಪರು ಪರೀಕ್ಷೆಗೆ ಒಳಗಾಗಿದ್ದಾರೆ. ಸೌಜನ್ಯನ ತಾಯಿ ಸ್ವತಃ ನನಗೆ ಅಣ್ಣಪ್ಪ ಬಂದು ಹೇಳಿದ್ರು ಅಂತೇಳಿ ಈ 4 ಜನರ ಹೆಸರನ್ನ ಹೇಳ್ತಾರೆ. ಅದರ ನಂತರ ಅಣ್ಣಪ್ಪನ ಸನ್ನಿಧಾನದಲ್ಲಿ ಆ 4 ಜನ ಬಂದು ಪ್ರಮಾಣ ಮಾಡ್ತಾರೆ, ಸೌಜನ್ಯನ ತಾಯಿ ಮಾಡುವುದಿಲ್ಲ. ಯಾಕೆ? ಈ ಎಲ್ಲ ಪ್ರಕರಣದ ಸತ್ಯಶೋಧ ಆಗತಕ್ಕದ್ದು. ಆದರೆ ಅಲ್ಲಿ ಆದ ಕೊಲೆ, ಸುಲಿಗೆ, ಅತ್ಯಾಚಾರ, ಅನಾಚಾರ, ಹುಳುವಿಕೆ, ಬುರುಡೆ ಪ್ರಕರಣ ಎಲ್ಲಕ್ಕೂ ಧರ್ಮಸ್ಥಳದ ಆಡಳಿತಾತ್ಮಕ ವ್ಯವಸ್ಥೆಯ ಆ ಕುಟುಂಬವೇ ಆರೋಪಿ ಸ್ಥಾನ, ಅಪರಾಧಿ ಸ್ಥಾನ ಅಂತ ನೀವು ನಿಮ್ಮ ನಿಮ್ಮ ನೆಲೆಯಲ್ಲಿ ನಿಂತುಕೊಂಡು ಏಕಾಏಕಿ ಅವಾಚ್ಯ ಶಬ್ದಗಳಲ್ಲಿ 420 ಅವರು ಸಾಯಬೇಕು, ಅವ್ರು ಹಿಂಗಾಗಬೇಕು, ಹಂಗಾಗಬೇಕು ಅಂತ ಮಾತಾಡ್ತಿರಲ್ಲ, ನಿಮ್ಮ ಹತ್ರ ಏನು ಸಾಕ್ಷಿ ಇದೆ ಹೇಳಿ? ಏನು ಸಾಕ್ಷಿ ಇದೆ? ಓಕೆ, ನಂಬರ್ 1, ಸಾಕ್ಷಿ ನಂಬರ್ 1, ಅನಾಮಿಕನನ್ನು ಕರ್ಕೊಬಂದ್ರಿ. ಅನಾಮಿಕ ಏನು ಹೇಳ್ತಾನೆ ಈಗ? ನನ್ನನ್ನು 2023ರಲ್ಲಿ ತಮಿಳ್ನಾಡಲ್ಲಿ ಬಂದು ನನ್ನನ್ನು ಸಂಧಿಸಿದ್ರು, ನನ್ನನ್ನು ರೆಡಿ ಮಾಡಿದ್ರು, ನನಗೆ ಸ್ಕ್ರಿಪ್ಟ್ ಮಾಡಿದ್ರು, ಹೀಗೀಗೆ ಹೇಳಬೇಕು ಅಂತ ಹೇಳಿದ್ರು, ಬುರುಡೆಯನ್ನು ಸ್ವತಃ ಅವರೇ ತಂದು ಕೊಟ್ಟರು. ಈ ಎಲ್ಲ ಮಾತುಗಳನ್ನು ಅವನೀಗಾಗಲೇ SITಗೆ ಹೇಳಿದ್ದಾನೆ ಅಂತ ವರದಿ ಆಗ್ತಾ ಇದೆಯಲ್ಲ, ಅದಕ್ಕೆ ತಕ್ಕಾಗಿ ಇದೇ ಅನಾಮಿಕನ ಪತ್ನಿ ಮಾತಾಡಿದ್ದಾರೆ, ಅವನೆಂಥ ಲೋಫರ್ ಅಂತ, ಹೇಗೆ ಅವನು ದುಡ್ಡಿಗಾಗಿ ಏನು ಬೇಕಾದ್ರೂ ಮಾಡ್ತಾನೆ ಅಂತ. ಇನ್ನು ಅವರ 7 ವರ್ಷ ಸಂಸಾರ ಮಾಡಿದಂಥ ಹೆಣ್ಮಗಳಿದು. ನಾನು ಸ್ವತಃ ಧರ್ಮಸ್ಥಳದಲ್ಲಿದ್ದೇನೆ, ನಾನು ಯಾವುದೂ ಇಂಥ ಘಟನೆಗಳ ಬಗ್ಗೆ ನನಗೆ ಕೇಳಲಿಲ್ಲ, ನಾನು ನೋಡಿಲ್ಲ, ನನಗೆ ಸುದ್ದಿ ಬರಲಿಲ್ಲ. ಅವನ ಬ್ರದರು ಮಾತಾಡಿದ್ದಾನೆ, ಅವರ ಗೆಳೆಯ ಮಾತಾಡಿದ್ದಾರೆ, ಅವರ ಸಹೋದ್ಯೋಗಿ ಮಾತಾಡಿದ್ದಾನೆ, ಅವನೊಟ್ಟಿಗೆ ಕೆಲಸ ಮಾಡಿದವರು. ಆಮೇಲೆ ಇಡೀ ಅವರು ಊರಿಗೋಗಿದ್ದಾರೆ, ಊರಿಗೋಗಿ ಅವನ ಹಣೆ ಬರವನ್ನೆಲ್ಲ ಹುಡುಕಿದ್ದಾರೆ. ಅಲ್ಲಿ ಒಬ್ಬೊಬ್ಬರು ಅವನ ಬಗ್ಗೆ ಎಂಥ ಕೆಟ್ಟ ರೀತಿಯಲ್ಲಿ ಮಾತಾಡಿದ್ರು ಅನ್ನೋದನ್ನು ನಿಮಗೆ ಕೆಲವು ಸ್ಯಾಂಪಲನ್ನು ತೋರಿಸ್ತೇವೆ ನಾವು.
ನಿಜ ಅನ್ಸುತ್ತೆ ಅವ್ರು ಹೇಳ್ತಾ ಇರೋದು?
ಅದೆಲ್ಲ ಸುಳ್ಳು ಅನಿಸುತ್ತೆ, ಸುಳ್ಳು. ಯಾರೋ ಹೇಳ್ಕೊಟ್ಟು ಇಲ್ಲ ಯಾರ ಹತ್ರನ ದುಡ್ಡು ಗಿಡ್ಡು ಈಸ್ಕೊಂಡು ಏನೋ ಈ ಥರ ಎಲ್ಲ ಮಾಡ್ತವ್ರೆ ಅನಿಸುತ್ತೆ. ದೇವಸ್ಥಾನದ ಬಗ್ಗೆ ನಾವು ಆ ಥರ ಎಲ್ಲ ಸುಳ್ಳು ಹೇಳೋಕ್ಕಾಗೋದಿಲ್ಲ. ಅದು ತುಂಬ ಒಳ್ಳೆ ದೇವಸ್ಥಾನ ಅದು. ನಾನು ಕಂಡಾಗೆ ನಮ್ಮ ಮನೇಲಿ ಎಲ್ಲರಿಗೂ ಆ ದೇವಸ್ಥಾನ ಅಂದರೆ ತುಂಬ ಪ್ರೀತಿ. ನಾವೆಲ್ಲ ಯಾವಾಗಲೂ ಅಲ್ಲಿ ಹೋಯ್ತಾ ಇದ್ದೋ. ಧರ್ಮಸ್ಥಳ ಅಂದರೆ ಅಷ್ಟೊಂದು ಇಷ್ಟ ನಮಗೆಲ್ಲ. ಆದರೆ ಇವನು ಯಾರ ಹತ್ರ ದುಡ್ಡು ಗಿಡ್ಡು ಇಸ್ಕೊಂಡು ಯಾರೋ ಹೇಳ್ಕೊಟ್ಟು ಈ ಥರ ಮಾಡ್ತಾ ಇರೋದು ಅನಿಸುತ್ತೆ. ಇಲ್ಲದೆ ಹೋದರೆ ಅಷ್ಟೊಂದು ಗುಂಡಿ ತೋಡಿದ್ರು ಏನೂ ಸಿಕ್ಲಿಲ್ವಲ್ಲ. ಅವನ್ನೆಲ್ಲ ಏನೋ ಕಿತಾಪತಿ ಮಾಡ್ತಾವನೇನು.
ಈ ಕಳ್ತನ ಎಲ್ಲ ಮಾಡ್ತಿದ್ರು ಬಾಡಿ.
ಹಂಗಂತ ಹೇಳ್ತಾರೆ. ಯಾರ್ಯಾರ ಸತ್ತೋದ ಹೆಣಗಳು ಸಿಕ್ಕಿದ್ರೆ ಅವ್ರದ್ದು ಉಂಗುರ ಪಂಗುರ ಚೈನು ಎಲ್ಲ ಕಿತ್ಕೋತಾ ಇದ್ರಂತೆ. ಅವೆಲ್ಲ ನನ್ಗೆ ಗೊತ್ತಿಲ್ಲಣ್ಣ, ನನಗೆ ಅದೆಲ್ಲ ತೋರಿಸ್ತಾನೂ ಇರಲಿಲ್ಲ, ಏನೂ ಇಲ್ಲ. ಬರೀ 3,000 ರೂಪಾಯಿ ಸಂಬಳ ಮಾತ್ರ ಬರ್ತಾಯಿತ್ತು ಅವನಿಗೆ, ಅದು ಮಾತ್ರ ಹೇಳ್ತಾಯಿದ್ರು. ಅದೇ ನನ್ನ ಕೈಗೂ ದುಡ್ಡು ಕೊಡ್ತಾ ಇರಲಿಲ್ಲ ಅವರು.
ನಿಮ್ಗೆ ಅದೆಲ್ಲ ನಿಜ ಅನ್ಸುತ್ತೆ ಅವ್ರು ಹೇಳ್ತಾ ಇರೋದು?
ಅದೆಲ್ಲ ಸುಳ್ಳು ಅನಿಸುತ್ತೆ, ಸುಳ್ಳು. ಯಾರೋ ಹೇಳ್ಕೊಟ್ಟು ಇಲ್ಲ ಯಾರ್ಯಾರ ಹತ್ರನ ದುಡ್ಡು ಗಿಡ್ಡು ಈಸ್ಕೊಂಡು.
ಮಾಧ್ಯಮಗಳಲ್ಲಿ ಬಂದದ್ದು. ಲೋಫರ್ ಅಂತಾರೆ, ತುಚ್ಛ ಅಂತಾರೆ, ಹಣಕ್ಕಾಗಿ ಏನು ಬೇಕಾದ್ರೂ ಮಾಡ್ತಾರೆ ಅಂತಾರೆ, ಅವನು ಶತ ಕಿಲಾಡಿ ಅಂತಾರೆ, ಅವನು ಮಹಾ ಸೋಂಬೇರಿ ಅಂತಾರೆ. ಸುಳ್ಳನ್ನು ಹೇಳುವುದ್ರಲ್ಲಿ ಅವನಂತ ಯಾರೂ ಇನ್ನೊಬ್ರು ಇರಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಪ್ರತಿಯೊಬ್ಬರು, ಅವನ ಕುಟುಂಬಿಕರು, ಅವನೊಟ್ಟಿಗೆ ಕೆಲಸ ಮಾಡಿದವರು, ಅಣ್ಣ, ಅತ್ತಿಗೆ, ಸ್ನೇಹಿತ, ಪ್ರತಿಯೊಬ್ಬರು ಅವನ ಬಗ್ಗೆ ಒಂದೇ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಹೇಳಲಿಲ್ಲ. ಮಂಡ್ಯದ ಚಿಕ್ಕಬಳ್ಳಿಯಲ್ಲಿ ಇಡೀಯದಾಗಿ ಹೋಗಿ ಜನರನ್ನ ಮಾತಾಡಿಸಿದ್ದಾರೆ. ಚಿನ್ನಯ್ಯ ಅಂತ ಅವನ ಹೆಸರು. ಹೀಗಿರುವಾಗ ಅವನು ಕುಡುಕ, ಸುಳ್ಳುಗಾರ, 3 ಮದುವೆ ಆದವನು, ಹೆಣದ ಮೇಲಿನ ಚಿನ್ನವನ್ನು ಎತ್ಕೊಂಡು ಓಡೋಗ್ತಾ ಇದ್ದ, ಅವನ ತಂದೆ ತಾಯಿ ಒಳ್ಳೆಯವರು, ಈ ಥರದ ಎಲ್ಲ ಮಾತುಗಳು ಬಂದಿದೆಯಲ್ಲ. ನಿಮ್ಮ ಸಾಕ್ಷಿ ನಂಬರ್ 1 ಅಂತ ಈಗ ಭಾವಿಸೋದಿದ್ರೆ ಅದು ಅಟ್ಟರ್ ಫೇಲಿಯರು, ನಡತೆಗೆಟ್ಟವನು, ಸುಳ್ಳುಗಾರ, ಮತ್ತೆ ನೀವೇ ಕರ್ಕೊಬಂದದ್ದು ಅಂತ SITಗೀಗ ಸತ್ಯವನ್ನ ನುಡಿದು ಅವನಿವತ್ತು ಬೆತ್ತಲಾಗಿದ್ದಾನೆ. ಒಂದು ಆಯ್ತು, ಅಲ್ಲಿಗೆ ಮುಗೀತು. ಇನ್ನು ಸುಜಾತಾ ಭಟ್ ಅವರ ಕತೆ ಏನು ನಾನು ಹೇಳಬೇಕಾದನ್ನ ಬೇಕಾಗಿಲ್ಲ, ಎಲ್ಲವೂ ಇವತ್ತು ತಂತಾನೆ ಬೆತ್ತಲಗೊಂಡಿದೆ. ಅನನ್ಯ ಅನ್ನುವ ಮಗಳೇ ಇಲ್ಲ, ಹುಟ್ಟಲೇ ಇಲ್ಲ. ಸತ್ತೋದಂಥ ವಾಸಂತಿಯವರ ಫೋಟೋವನ್ನ ಇವರ ಫೋಟೋ ಅಂತ ಬಿಂಬಿಸಿದ್ದು. ಅದರಲ್ಲೂ ನೋಡಿ ಆ ಸಮೀರ್ನ ಐಡಿಯಾ ಎಂಥ ಒಂದು ಪತ್ರಿಕೋದ್ಯಮದ ಆಗುತ್ತಿಲ್ಲ ರೀ. ಆದರೆ ನಾನಾಗ್ಬಹುದು, ಅಜಿತ್ ಹನುಮಕ್ಕನವರಾಗ್ಬೋದು, ನಾವೆಲ್ಲ ಪತ್ರಿಕೋದ್ಯಮದಲ್ಲಿ ಉಪ್ಪು ತಿಂದಷ್ಟು ಇವರು ಅನ್ನ ತಿಂದಿಲ್ಲ. ಅಜಿತ್ ಹನುಮಕ್ಕನವರಿಗೆ ಅವನು ಪತ್ರಿಕೋದ್ಯಮದ ಪಾಠ ಮಾಡ್ತಾನೆ ಈ ಸಮೀರ, AI Sameera. ಅಲ್ಲಿ ನೋಡಿದರೆ ಆ ಫೋಟೋವನ್ನು ತರಿಸಿ ಅದಕ್ಕೆ ಇವನು ಸ್ಕೆಚ್ ಪೆನ್ನಲ್ಲಿ ಬಿಂದಿ ಇಟ್ಟಿದ್ದಾನೆ. ಇವರಿಗೆ ಬಿಂದಿ ಇಡುವುದು ಹೆಂಗೆ ಅಂತ ಗೊತ್ತಿಲ್ವಲ್ಲ, ಸಂಸ್ಕಾರವೇ ಇಲ್ಲಲ್ಲ ಇವರಿಗೆ. ಬಿಂದಿ ಸಂಸ್ಕೃತಿ ಮಧ್ಯದಲ್ಲಿ ಇಡಬೇಕೋ, ಸೈಡಲ್ಲಿ ಇಡಬೇಕೋ, ನೆತ್ತಿ ಮೇಲೆ ಇಡಬೇಕೋ ಯಾರಿಗೆ ಗೊತ್ತಿದೆ? ಆ ಬಿಂದಿಯನ್ನಿಟ್ಟ ಫೋಟೋವನ್ನು ನೋಡಿದ್ರೆ ಗೊತ್ತಾಗ್ತದೆ ಒಂದು ಬದಿಗಿಟ್ಟವನು ಇವನು. ಬಿಂದಿ ಇಡ್ಲಿಕ್ಕೂ ಸರಿ ಗೊತ್ತಿಲ್ಲ ಇವನಿಗೆ. ಒಂದು ಹಣೆಯ ಮೇಲೆ ಬಿಂದಿಯನ್ನು ಇಟ್ಟು ಫೇಕ್ ಫೋಟೋವನ್ನ ಅನನ್ಯ ಭಟ್ಟದ ಫೋಟೋ ಅಂತ ಮಾಡಿದಂಥ ಇದೇ ಸಮೀರಿಗೆ ನೀವು ಯಾವ ಶಿಕ್ಷೆಯನ್ನು ಕೊಡ್ತೀರಿ? ಅವನ ವಿಶ್ವಾಸಾರ್ಹತೆ ಏನು? ಅವನ ಪತ್ರಿಕೋದ್ಯಮದ ಒಂದು ನಂಬಿಕೆಯ ಅಸ್ತ್ರ ಏನು?
ಇದು ಇವತ್ತು ಪ್ರಶ್ನೆ ಮಾಡಬೇಕಲ್ಲ. ಇಷ್ಟಾಗಿಯೂ ತಿಮರೋಡಿ ಮೇಲೂ ಕೇಸಾಗಿದೆ, ಮಟ್ಟಣ್ಣನವ್ರ ಮೇಲೆ ಕೇಸಾಗಿದೆ, ಸಮೀರ್ ಮೇಲಾಗಿದೆ, 3 ಜನರದ್ದು ಬಂಧನಕ್ಕೆ ಎಲ್ಲ ತಯಾರಿ ನಡೆದಿದೆ. ಆದರೂ ಇಷ್ಟು ದಿನ ಯಾಕೆ ನೀವು ಸುಮ್ಮನೆ ಕೂತ್ರಿ ಅಂತ ಕಾಂಗ್ರೆಸ್ ಸರ್ಕಾರವನ್ನು ಪ್ರಶ್ನಿಸಬೇಕಾಗಿದೆ. ಇದೇ ಮುಖ್ಯಮಂತ್ರಿಯ ಮೇಲೆ ಯಾರೋ ಒಬ್ಬರು ಒಂದು ಪೋಸ್ಟ್ ಹಾಕಿದ್ರು ಅಂತ 24 ಅವರ್ಸ್ ಅಲ್ಲ, 8 ಅವರಲ್ಲಿ ಬಂಧಿಸಿದ್ರಿ. ಆದರೆ 24 ಕೊಲೆ ಮಾಡಿದೆ ಅಂತ ಹೇಳಿ ಬೈದಂಥದ್ದು ಮುಖ್ಯಮಂತ್ರಿಗೆ, ನಾಲಾಯ್ಕು ಹಂಗೆ ಹಿಂಗೆ ಅಂತ ಗೃಹ ಮಂತ್ರಿ ಬೈದದ್ದು, DKಶಿ ಅವರಿಗೆ ವಾಚಾಮ ಗೋಚರ. ತಿಮರೋಡಿಯವರ ಆ ಭಾಷೆಯಲ್ಲಿ ಬರುವಂಥ ತಿಮರಾಡಿ ಇದೆಯಲ್ಲ, ಆ ರಾಡಿ ಭಾಷೆಗೆ ಕಲ್ಚರು ಇಲ್ಲ, ಯಾವುದೇ ಒಂದು ಸಭ್ಯತೆ ಇಲ್ಲ, ಯಾವುದೇ ಒಂದು ರೀತಿಯ ಧರ್ಮ ಪ್ರಜ್ಞೆಯೂ ಇಲ್ಲ. ಬಾಯಿ ಎತ್ತಿದ್ರೆ ಅಣ್ಣಪ್ಪನ ಬಗ್ಗೆ, ಮಂಜುನಾಥನ ಬಗ್ಗೆ, ಧರ್ಮದ ಬಗ್ಗೆ, ಸನಾತನ ಧರ್ಮ ಬಗ್ಗೆ, ಹಿಂದುತ್ವದ ಬಗ್ಗೆ ಏನು ಏರಿದ ಧ್ವನಿಯಲ್ಲಿ ಆಕಾಶ ಹರಿದೋಗ್ಬೇಕು ಆ ರೀತಿ ಮಾತಾಡುವಂಥ ಇದೇ ವ್ಯಕ್ತಿ ಯಾರ್ಯಾರ ಬಗ್ಗೆ ಯಾವ್ಯಾವ ರೀತಿ ಶಬ್ದ ಬಳಸ್ತಾರೆ, ಯಾವ್ಯಾವ ರೀತಿ ವಿಕಾರವಾಗಿ ಮಾತಾಡ್ತಾರೆ ಅನ್ನೋದನ್ನ ನಾನು ಹೇಳಬೇಕಾಗಿಲ್ಲ. ಆದರೂ ಯಾಕೆ ಸರ್ಕಾರ ಬಂಧಿಸುವ ಕೆಲಸ ಮಾಡಿಲ್ಲ? ಯಾಕೆ ಅವ್ರ ಮೇಲೆ ಕೇಸ್ ಹಾಕುವ ಕೆಲಸ ಮಾಡಿಲ್ಲ? ಸದನದಲ್ಲಿ BJPಯವರು ಎದ್ದು ಕುಣಿಬೇಕಾಯ್ತು, ಹೊರಗಡೆ ಶ್ರದ್ಧಾ ಭಕ್ತಿಯನ್ನ ಮೈ ಮೇಲೆ ಆಹ್ವಾನಿಸಿಕೊಂಡಂಥ ಭಕ್ತರು ಎದ್ದು ಬೀಳಬೇಕಾಯ್ತು, ಸನಾತನಿಗಳು ಪ್ರಶ್ನಿಸಬೇಕಾಯ್ತು, ಸನಾತನಿಗಳು ಅಲ್ಲಲ್ಲಿ ಕೇಸ್ ಹಾಕಬೇಕಾಯ್ತು. ಆಮೇಲೆ ಹಿಂದೆ ಮುಂದೆ ನೋಡಿ ಮೀನಾ ಮೇಷ ಮಾಡಿ ಈಗ ಅವರನ್ನು ಬಂಧಿಸುವ ಕೆಲಸ ಮಾಡಿದ್ದೀರಿ. ಅದನ್ನೂ ಕೂಡ ಇನ್ನೊಂದು ವಾರದೊಳಗೆ ಅವರು ವಾಪಸ್ ಬರ್ತಾರೆ ಜಾಮೀನಿನಲ್ಲಿ. ಆಮೇಲೆ ಮತ್ತೆ ಅವರು ಹಾರ ತುರಾಯಿ ಹಾಕೋ ಬಂದು ಮತ್ತೊಂದು ಅದ್ಭುತವಾದ ಭಾಷಣವನ್ನು ಮಾಡ್ತಾರೆ. ಮತ್ತೆ ಹೊಸಾದು ನರೇಟಿವನ್ನು, ಹೊಸ ಕಾನ್ಸ್ಪಿರೆನ್ಸಿಯನ್ನು ಹುಟ್ಟಾಕ್ಲಿಕ್ಕೆ ಇವರು ಪ್ರಯತ್ನ ಮಾಡ್ತಾರೆ. ಸುಜಾತಾ ಭಟ್ ಫೇಲ್, ಅವರ ಒಂದೇ ಒಂದು ಫೋಟೋ ಇಲ್ಲ. ಮದುವೆ ಡೇಟ್ ಕೇಳಿದ್ರೆ ಗೊತ್ತಿಲ್ಲ, ಮದುವೆ ಫೋಟೋ ಕೇಳಿದ್ರೆ ಗೊತ್ತಿಲ್ಲ, ಮಗಳು ಹುಟ್ಟಿದ ಬರ್ತ್ ಸರ್ಟಿಫಿಕೇಟ್ ಕೊಡಿ ಅಂದ್ರೆ ಗೊತ್ತಿಲ್ಲ, ಯಾವುದೂ ಇಲ್ಲ ಅವರ ಹತ್ರ ದಾಖಲೆ. ಅದಕ್ಕಿಂತ ಮುಖ್ಯವಾಗಿ ಅವರು ಒಬ್ಬ ನಕ್ಸಲ್ ಅನ್ನೋದನ್ನ ಈಗ ಅದು ಹೊರಗೆ ಬರ್ತಾ ಇದೆ. 2013ರಲ್ಲಿ ANF ಇವರನ್ನು ಟಾರ್ಗೆಟ್ ಮಾಡಿತ್ತು, ಇವರ ಮೇಲೆ ಕಣ್ಣೆಟ್ಟಿತ್ತು. ಈ ಅಮ್ಮ ಒಂದು ನಕ್ಸಲ್ ಅನ್ನುವುದನ್ನ ಅವರು ಬಹಳ ಗಟ್ಟಿಯಾಗಿ ಇದನ್ನ ಪ್ರೂವ್ ಮಾಡ್ಲಿಕ್ಕೆ ಹೊರಟಿದ್ರು. ಆ ಚಾರ್ಜ್ ಶೀಟು ಇವ್ರ ಮೇಲಿದೆ. ಹೀಗಾಗಿ ವಾಸಂತಿ ಫೋಟೋವನ್ನ ಅನನ್ಯ ಅಂತ ಹೇಳುವಂಥದ್ದು, ನಾನು ಮಣಿಪಾಲದಲ್ಲಿ 30 ವರ್ಷ ಕೆಲಸ ಮಾಡಿದವನು ನೆನಪಿಡಿ, ಅಲ್ಲಿಯ ಮೆಡಿಕಲ್ ಕಾಲೇಜಿನ ಇಂಚಿಂಚು ನನಗೆ ಗೊತ್ತಿದೆ. ಪ್ರತಿಯೊಂದು ದಾಖಲೆ ಕೂಡ ಇವತ್ತು ಸಿಗುತ್ತೆ ನಿಮಗೆ, ಎಷ್ಟೊತ್ತು ಬೇಕಾದ್ರೂ ಹೋಗಿ. ದಾಖಲಾತಿ ಇಲ್ಲದೆ ಇರುವಂಥ ಯಾವ ಪ್ರಮೇಯವೂ ಇಲ್ಲ. ಮತ್ತೆ ಮಣಿಪಾಲದ ಮೆಡಿಕಲ್ ಕಾಲೇಜ್ ಮೇಲೆ ಯಾವ ದೊಣ್ಣೆ ನಾಯಕ ಪ್ರಭಾವ ಬೀರ್ಲಿಕ್ಕೂ ಸಾಧ್ಯ ಇಲ್ಲ. ದಾಖಲಾತಿಯ ಅಲ್ಲಿ ಯಾವುದೇ ರೀತಿಯಲ್ಲೂ ಅದನ್ನು ನಾಶ ಮಾಡುವ ಕೆಲಸ ನಡೆಯುವುದೇ ಇಲ್ಲ.
ಹಾಗೆ ಅಲ್ಲಿ ಅನನ್ಯ ಭಟ್ಟನ ದಾಖಲಾತಿಯೇ ಇಲ್ವಲ್ಲ. ಇವರ ಎರಡನೇ ಸಾಕ್ಷಿಯು ಗೋವಿಂದ. ಇನ್ನು AI Sameer ಪ್ರಧಾನ ಪಾತ್ರಧಾರಿ, ಅವನ ಇಡೀ ವಿಡಿಯೋ ಸವಾಲಾಗ್ತೇನೆ ನಾನು. ಬನ್ನಿ, ನಿಮ್ಮ ಪರವಾಗಿದ್ದವರೆಲ್ಲರೂ ನೀವು ಬನ್ನಿ. ನಾವಿವತ್ತು ಏನು ಧರ್ಮಸ್ಥಳ ಹೆಗಡೆಯವರ ಬಕೆಟ್ಗಳು, ಧರ್ಮಸ್ಥಳ ಹೆಗಡೆಯವರ ಪೇಮೆಂಟ್ ಗಿರಾಕಿಗಳು, ಹಾಗೆ ಹೀಗೆ ನಮ್ಮ ಮೇಲೆ ಏನು ಆರೋಪ ಆಗ್ತಿರಲ್ಲ, ನಾವು ಯಾರು ನಾವು ಏನು ಅನ್ನೋದು ನಮಗೆ ಆತ್ಮಕ್ಕೆ ಗೊತ್ತಿದೆ. ನಮಗೂ ಹೆಣ್ಮಕ್ಳಿದ್ದಾರೆ. ನಿಮ್ಮಿಂದ ನೈತಿಕತೆಯ ಪಾಠ ಕಲಿಬೇಕಾಗಿಲ್ಲ, ಪ್ರಾಮಾಣಿಕತೆಯ ಪಾಠ ಕಲಿಬೇಕಾಗಿಲ್ಲ. ನಿಮಗೆ ಒಂದು ಧರ್ಮದ ಬಗ್ಗೆ ಶ್ರದ್ಧೆ ಇಲ್ಲದೆ ಇದ್ರೂ ಚಿಂತೆ ಇಲ್ಲ, ಸತ್ಯದ ಬಗ್ಗೆ ನಿಮಗೆ ಒಂದು ಕಾಳಜಿ ಇದ್ರೆ ಇದೇ ಸಮೀರ್ನ ವಿಡಿಯೋವನ್ನು ಪ್ರತಿಯೊಂದು ಇಟ್ಟುಕೊಂಡು ಅದರ ಮೂಲ ದಾಖಲೆಯನ್ನು ಕೇಳಿ ನೋಡಿ ಬಿಡೋಣ. ನಾವು ಸಿದ್ಧವಾಗಿದ್ದೇವೆ, ಚಾಲೆಂಜ್ ಆಗ್ತೇನೆ. ಅವನ ಪ್ರತಿಯೊಂದು ವಿಡಿಯೋದ ಸತ್ಯಾಸತ್ಯತೆ ಬಗ್ಗೆ ಪ್ರಮಾಣೀಕರಿಸುವ ವಿದ್ಯಮಾನದ ಬಗ್ಗೆ ನಾವಿವತ್ತು ರೆಡಿ ಇದ್ದೇವೆ. ಬನ್ನಿ ಸಂವಾದಕ್ಕೆ, ನೋಡೇ ಬಿಡೋಣ ಅವರ ಸತ್ಯದ ಇಡೀಯದಾದಂಥ ಜಾತಕವನ್ನು, ಆ ಸುಳ್ಳಿನ ನರೇಟಿವನ್ನು, ಒಂದು ಶ್ರದ್ಧೆ ಮತ್ತು ಭಕ್ತಿ ನಮ್ಮ ಸನಾತನ ಧರ್ಮದ ಮೇಲೆ, ಹಿಂದುತ್ವದ ಮೇಲೆ, ಧರ್ಮಸ್ಥಳದ ನಂಬಿಕೆಯ ಮೇಲೆ ನೀವು ಉದ್ದೇಶಪೂರ್ವಕವಾಗಿ ದಾಳಿ ಮಾಡ್ತಿದ್ದೀರಿ ಅನ್ನೋದರ ಬಗ್ಗೆ ನಾವು ಸಾಕ್ಷ್ಯ ಸಮೇತ ನಿಮ್ಮೆದುರು ಪ್ರಚುರಪಡಿಸಲಿಕ್ಕೆ ಸಿದ್ಧರಾಗಿದ್ದೇವೆ. ಬನ್ನಿ ನೋಡೋಣ. ಇಷ್ಟಾಗಿಯೂ ಸರ್ಕಾರದ ಸಾಂವಿಧಾನಿಕ ಹುದ್ದೆಯ ಬಗ್ಗೆನೇ ವಾಚಾಮ ಗೋಚರವಾಗಿ ಬೈಯುವಂಥ ವ್ಯಕ್ತಿಗಳನ್ನು ಕೂಡ ಉಂಡಾಡಿ ಬೀಡಾಡಿ ಗೂಳಿಗಳಾಗಿ ಬಿಟ್ಟಿದ್ದೀರಲ್ಲ ಕಾಂಗ್ರೆಸ್ ಸರ್ಕಾರದವರು, ನಿಮ್ಮ ಉದ್ದೇಶ ಏನು? ಸಮೀರ್ನ ಬಗ್ಗೆ they are our brothers ಅನ್ನುವಂಥ ಸಮುದಾಯದಿಂದ ಬಂದವನೇ ಅನ್ನುವಂಥದ್ರ ಬಗ್ಗೆ ನಿಮಗೆ ಏನು ಪ್ರೀತಿ ಇದೆಯಾ? ಧರ್ಮಸ್ಥಳದಲ್ಲಿ ಓಡಾಡ್ಕೊಂಡಿದ್ದವನು ಮೊನ್ನೆ ಅಲ್ಲಿ ಇಡೀ ಆ ಯೂಟ್ಯೂಬರ್ಸ್ಗಳ ಮೇಲೆ ಗಲಾಟೆ ಆಗುವಾಗ ಅಲ್ಲೇ ನಿಂತಿದ್ದಂಥ ಒಬ್ಬ ವ್ಯಕ್ತಿಯನ್ನ ಬಂಧಿಸಿದ್ದೇನೆ, ಅಲ್ಲಿಂದ ಇಲ್ಲಿ ಬನ್ನೇರ್ಘಟ್ಟಕ್ಕೆ ಬಂದು ಸರ್ಪಗಾವಲು ಹಾಕಿದ್ದೇವೆ, ಪರಾರಿಯಾಗಿದ್ದೇನೆ, ಹಂಗೆ ಹಿಂಗೆ ಅಂತ ಸುದ್ದಿಗೆ ಕಾರಣರಾಗ್ತಿದ್ರಲ್ಲ, ಯಾಕೆ ನಾಚಿಕೆ ಆಗೋದಿಲ್ಲ? ಉದ್ದೇಶಪೂರ್ವಕವಾಗಿ ನೀವು ಹಿಂದೇಟಾಗ್ತಾ ಇದ್ದೀರಿ ಅಂತ ನಮಗೆ ಅರ್ಥ ಆಗ್ಬೇಕಂತಾನೆ ಇದು. ಕಣ್ಣೆದುರಿದ್ದವರನ್ನ ಬಂಧಿಸಿದ್ದೇನೆ, ಇವತ್ತು ಓಡೋಗಿ ಅಡಿಕೊಂಡವನನ್ನ ಬಂಧಿಸ್ಲಿಕ್ಕೆ ಬಂದಿದ್ದೀರಲ್ಲ, ಯಾವ ನಾಟಕ ಇದು? ಅದರ ಹೆಸರೇನು? ಸಮೀರೇನು ಹೆಸರಿಟ್ಟಿಲ್ವ? ಅದಕ್ಕೆ ಹೆಸರಿಟ್ಟುಕೊಡ್ತಾನೆ ಕೇಳಿ. ಸಮೀರು ಡಮಾರು. ಇನ್ನು ಮಟ್ಟಣ್ಣ ಅವರ ಇಡೀ ಚರಿತ್ರೆ ಬರ್ತಾ ಇದೆ. ಇನ್ನು ತಿಮರೋಡಿಯವರು ಯಾರು ಅನ್ನೋದರ ಬಗ್ಗೆ ಮುಂಬೈಯಿಂದ ಧರ್ಮಸ್ಥಳದವರೆಗೆ ಪ್ರತಿ ಒಂದು ಕಿಲೋಮೀಟ್ರಿಗೂ ಸಾಕ್ಷ್ಯಗಳು ಸಿಗ್ತವೆ.
ಈ ಹೋರಾಟ ನೈಜ ಹೋರಾಟವೇ? ಜಸ್ಟಿಸ್ ಫಾರ್ ಸೌಜನ್ಯವೇ? ಹೇಳಿ, ಏನಾಗ್ತಾ ಇದೆ? ಇಲ್ಲಿ ಸೌಂಡ್ ಆದರೆ ಅಲ್ ಜಜೀರಾ ಯಾಕೆ ಮಾತಾಡ್ತದೆ? ಇಲ್ಲಿ ಸೌಂಡ್ ಆದರೆ ಅಮೆರಿಕದ ಪತ್ರಿಕೆಗಳು ಯಾಕೆ ಮಾತಾಡ್ತವೆ? ಇಲ್ಲಿ ಸೌಂಡ್ ಆದರೆ ಯಾಕೆ ಪಾಕಿಸ್ತಾನದ ಮಾಧ್ಯಮಗಳು ಮಾತಾಡ್ತವೆ? ಯಾಕೆ ಚೈನಾದಲ್ಲಿ ದೊಡ್ಡ ದೊಡ್ಡ ಹೆಡ್ಡಿಂಗ್ಗಳು ಬರ್ತವೆ? ಉತ್ತರಿಸಿ. ನಿಮ್ಮ ಜಾಲ ಯಾವ ಮಟ್ಟದಲ್ಲಿದೆ ಅನ್ನೋದು ಎಲ್ಲರಿಗೂ ಅರ್ಥ ಆಗ್ತಾ ಇದೆ, ನೆನಪಿಡಿ. ಗೌಪ್ಯವಾಗಿ ಉಳಿದಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಯಾಕೆ ಈ ಅಟಾಟೋಪ ಎದ್ದು ಕುಣಿತವೆ? ಇವತ್ತು ನೋಡಿ, ಈ ಅರ್ಬನ್ ನಕ್ಸಲರು ಯಾವ ಲೆವೆಲ್ಗೆ ಹೋಗಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೇನೆ. 61 ಜನ ಸಾಹಿತಿಗಳು, ಚಿಂತಕರು, ಪ್ರಗತಿಪರರು, ಬುದ್ಧಿಜೀವಿಗಳು ಪಠ್ಯಪುಸ್ತಕದಲ್ಲಿ ಭಗವದ್ಗೀತೆ ಸೇರಿಸಬಾರ್ದು ಅಂತ ಇವರು ಪತ್ರ ಕೊಡ್ತಾರೆ ಮುಖ್ಯಮಂತ್ರಿಗೆ. ಭಗವದ್ಗೀತೆ ಏನು ಮಾಡಿದೆ ಇವರಿಗೆ? ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮ್ಯಾನೇಜ್ಮೆಂಟ್ ಸ್ಕೂಲ್ಗಳಲ್ಲಿ ಭಗವದ್ಗೀತೆ ಇವತ್ತು ಪಠ್ಯವಾಗಿದೆ. ದರ್ಶನ ರೂಪದಲ್ಲಿ ಅದನ್ನ ವೆಸ್ಟರ್ನ್ ಕಂಟ್ರೀಸ್ಗಳು ಒಪ್ಕೊಳ್ತಾ ಇವೆ. ಮಿಡ್ಲ್ ಈಸ್ಟ್ಗಳು, ಅರಬ್ ಕಂಟ್ರಿಗಳು ಅದನ್ನು ಪ್ರಿಂಟ್ ಮಾಡಿ ಸಾವಿರ ಸಾವಿರ ಕಾಪಿಗಳನ್ನು ಮಾರಾಟ ಮಾಡ್ತಾ ಇದ್ದೇವೆ. ನಮಗೆ ಹಿತ್ತಲ ಗಿಡ ಮದ್ದಲ್ಲ. ಅಂದರೆ ನೀವು ಔರಂಗಜೇಬನ ಬಗ್ಗೆ ಪಾಠ ಇರಬಹುದು, ಗಜನಿ ಬಗ್ಗೆ ಪಾಠ ಇರಬಹುದು ಅಲ್ಲ? ಈ ದೇಶವನ್ನ, ಈ ಸನಾತನ ಧರ್ಮವನ್ನ, ನಮ್ಮ ಕಲ್ಚರನ್ನ, ನಮ್ಮ ಗುರುಕುಲವನ್ನ, ನಮ್ಮ ಹೆಣ್ಮಕ್ಕಳನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿದಂಥವರೆಲ್ಲರೂ ನೀಚರು ನಮ್ಮ ಪಠ್ಯಪುಸ್ತಕದಲ್ಲಿ ಒಳಗೊಳ್ಳಬಹುದು, ಭಗವದ್ಗೀತೆ ಒಳಗೊಳ್ಳಕೂಡದು. ಇದೇ ಅಜೆಂಡಾ ರೀ, ಧರ್ಮಸ್ಥಳದ ಹಿಂದಿರುವ ಅಜೆಂಡವೂ ಇದೆ, ಇದೇ ನರೇಟಿವ್, ಇದೇ ಶಕ್ತಿಗಳಿರುವುದು, ನೆನಪಿಡಿ. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಾವು ಇಡೀಯದಾಗಿ ಜಾಗೃತರಾಗ್ತೇವೆ. ಹಿಂದೂ ಸಮಾಜ ಒಗ್ಗಟ್ಟಾಗತ್ತೆ, ಸನಾತನಿಗಳು ಒಗ್ಗಟ್ಟಾಗ್ತಾರೆ ಮತ್ತು ಈ ಎಲ್ಲ ದುಷ್ಟ ಶಕ್ತಿಗಳ ವಿರುದ್ಧ ನಾವು ನಿರ್ಣಾಯಕವಾದ ಹೋರಾಟವನ್ನು ಮಾಡಬೇಕು. ಅದು ಸಾಂಸ್ಕೃತಿಕವಾಗಿ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ ಪ್ರತಿ ಒಂದು ರೀತಿಯಲ್ಲೂ ನಾವಿವತ್ತು ಹುರಿಗೊಳ್ಳಬೇಕಾಗಿದೆ. ಇಲ್ಲದೇ ಇದ್ರೆ ಈ ಪಟಿಂಗರ ಕೂಟ, ಈ ಅಂತಾರಾಷ್ಟ್ರೀಯ ಮಟ್ಟದ ಈ ಜೆಹಾದಿಗಳ ಕೂಟ, ಮತಾಂತರಿಗಳ ಮಿಷನರಿಗಳ ಕೂಟ ಅದು ಸಂಪೂರ್ಣವಾಗಿ ಇಲ್ಲಿಯ ಈ ಬುದ್ಧಿಜೀವಿಗಳು, ಲದ್ದಿಜೀವಿಗಳು, ಎಡಪಂಥೀಯರು, ಮಾವವಾದಿಗಳು, ಈ ಹಣ ಮಾಡುವ ದುರಾಸೆಯನ್ನು ಇಟ್ಕೊಂಡಂಥ ವ್ಯಕ್ತಿಗಳು ಇವರೆಲ್ಲರನ್ನ ಕಬ್ಜ ಮಾಡ್ಕೊಳ್ತಾ ಇದೆ. ಹಿಂದೆ ಫೋರ್ಡ್ ಫೌಂಡೇಶನ್ ಇದೇ ಕೆಲಸ ಮಾಡ್ತಾ ಇತ್ತು, ನೆನಪಿಡಿ. ನಮ್ಮಲ್ಲಿಯ ಚಿಂತಕರನ್ನ, ಸಾಹಿತಿಗಳನ್ನ, ಸಂಶೋಧಕರನ್ನ ಎಲ್ಲರನ್ನ ತನ್ನ ತೆಕ್ಕೆಗೆ ಎಳ್ಕೊಂಡು ಇಡೀಯದಾದ ಇಂಡಿಯನ್ ಸಾಂಸ್ಕೃತಿಕವಾದ ನೆಲೆಯನ್ನ, ಭಾರತೀಯ ಸಂಸ್ಕೃತಿಯ ನೆಲೆಗಟ್ಟನ್ನೇ ಅದು ಕ್ಯಾಪ್ಚರ್ ಮಾಡುವ ಪ್ರಯತ್ನ ಮಾಡಿತ್ತು, ನೆನಪಿಡಿ. ಇದೇ ಫೋರ್ಡ್ ಫೌಂಡೇಶನ್. ಈಗ ಅದು ವಿಶ್ವರೂಪವಾಗಿ ಬರ್ತಾ ಇದೆ, ದೊಡ್ಡ ಆಕ್ಟೋಪಸ್ ರೀತಿಯಲ್ಲಿ ಬರ್ತಾ ಇದೆ. ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಲಿಕ್ಕೆ ಪಣ ತೊಟ್ಟಿವೆ, ನೆನಪಿಡಿ. ಕೇವಲ ಧರ್ಮಸ್ಥಳದ ಒಂದು ಪ್ರಕರಣ ಅಲ್ಲ, ಧರ್ಮಸ್ಥಳದ ಪ್ರಕರಣ ಒಂದು ಎಚ್ಚರಿಕೆಯ ಗಂಟೆ, ಒಂದು ಸಂಕೇತ ಅಷ್ಟೇ. ಇದನ್ನು ನಾವು ಹೀಗೆ ಬಿಟ್ಟರೆ ಇವರು ಧರ್ಮಸ್ಥಳವನ್ನು ದಾಟ್ತಾರೆ, ನಾಳೆ ಉಳಿದ ಎಲ್ಲ ಶ್ರದ್ಧಾ ಕೇಂದ್ರಗಳಿಗೂ ಕಾಲನ್ನು ಇಡ್ತಾರೆ, ನೆನಪಿಡಿ. ಈ ಎಚ್ಚರದಿಂದ ಈ ಪ್ರಕರಣವನ್ನು ನಾವು ನೋಡಬೇಕು. ನಮಸ್ತೆ.